This act symbolizes the dawn of a new era, dispelling of darkness and welcoming knowledge.
ದೀಪ ಹಚ್ಚೇವು ಕನ್ನಡದ ದೀಪ.
ಗಣಪ ಓಂಕಾರನಾದ ಪ್ರಿಯ ಹೇ ಗಣಪ, ಸಾಕಾರ ವಂದನೆ ಹೇ ಗಣಪ.
ನಮ್ಮ ಬೆಂಗಳೂರಿನಲ್ಲಿ ನಿರ್ಮಿತವಾದಂಥ ಫೈಟರ್ ಜೆಟ್ ಅದು. ಭಾರತದ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಯವರು ಅದನ್ನು ಅವರೇ ಖುದ್ದು ಅದರಲ್ಲಿ ಸಾರ್ಟಿಂಗ್ ಮಾಡಿದರು ಒಂದು 2 ವರ್ಷದ ಹಿಂದ್ಗಡೆ HAL ಏರ್ಪೋರ್ಟಲ್ಲಿ. ಆ ಫ್ಲೈಟನ್ನು ಮೊಮೆಂಟೋ ಮಾಡಿ ಕೊಟ್ಟಿದ್ದಾರೆ. ಹಾಗಾಗಿ ಭಾಳ ಸಂತೋಷ ಅದನ್ನು ಆ ಮೊಮೆಂಟೋ ಅವರಿಂದ ಪಡೆದಿದ್ದು. ಸೊ ಇದಿಷ್ಟು ಈ ಕಾರ್ಯಕ್ರಮಕ್ಕೆ ಬಂದ ಗಣ್ಯಾತಿ ಗಣ್ಯ ನಮ್ಮ ಧನುಷ್ ಭಾಳ ನೀಟಾಗಿ ಕಾರ್ಯಕ್ರಮನ ಹಾರೈಸಿದ್ದಾರೆ. ಅದಕ್ಕಿಂತ ಮೊದಲು ಈ ಶಾಲೆಗೆ ನಾನು ಹುಡುಕೊಂಡು ನಮ್ಮ ಡಾಕ್ಟರ್ ಶ್ರೀನಿವಾಸ್ ಕರ್ಕೊಂಡು ಬರ್ತಾ ಇದ್ರು. ಕರ್ಕೊಂಡು ಬರ್ತಾ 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 ಮೈನ್ ಗೇಟ್ನಲ್ಲಿ ಬಂದು ಹೇಳಿದಾಗ ನಿಜವಾಗ್ಲೂ ನನಗೆ ಅನಿಸಿದ್ದು, ಮಡಿಕೇರಿಯಲ್ಲಿ ಯಾವುದೋ ಒಂದು ಏರಿಯಾಗೆ ಹೋದರೆ ಆ ಮಡಿಕೇರಿಯಲ್ಲಿರುವಂಥ ಸ್ಕೂಲ್ಸು, ಕಾಲೇಜಸ್ಸು, ಬೇರೆ ಯಾವುದೋ ಇನ್ಸ್ಟಿಟ್ಯೂಷನ್ಸ್ಗೆ ಹೋಗುವಂಥ ಒಂದು ಭಾವನೆ ಬಂತು. ಕೋಲಾರ ಜಿಲ್ಲೆಯಲ್ಲಿ ನಾನು ಈ ರೀತಿ ಹಿಲ್ ಸ್ಟೇಷನ್ಸಲ್ಲಿ ಇರುವಂಥ ಯಾವುದೇ ಒಂದು ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ನ ನಾನು ನೋಡಲಿಲ್ಲ. You are very lucky to get this land with this elevation. ಮುಂದಿನ ದಿನಗಳಲ್ಲಿ ಇನ್ನು ಸ್ವಲ್ಪ ನೀವು ಗಿಡ ಮರ ಶಾಲಾ ಆವರಣದಲ್ಲಿ ಹಾಕಿ ಇದನ್ನು ಕಾಡು ಥರ ಮಾಡಿ ಇಲ್ಲಿ ನೆರಳು ಕ್ರಿಯೇಟ್ ಮಾಡಿದ್ರೆ ಮಕ್ಕಳಿಗೆ ಒಳ್ಳೆ ಪರಿಸರ, ಒಳ್ಳೆ ಒಂದು ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಆಗುತ್ತೆ. ನೀವೇನೇ ಕಲಿಸಿ ಕ್ಲಾಸ್ ರೂಮಲ್ಲಿ ಶಾಲೆಯ ಪರಿಸರ ಸ್ವಚ್ಛವಾಗಿ ಮತ್ತು ಅದೊಂದು ಆ್ಯಂಬಿಯನ್ಸ್ ಸರಿ ಇಲ್ಲ ಅಂದರೆ ಆ ಶಾಲೆಯಲ್ಲಿ ಏನು ಕಲಿತೀರಿ ಅದು ಭಾಳಷ್ಟು ಸರಿ ಎಫೆಕ್ಟಿವ್ ಆಗಿರೋದಿಲ್ಲ. ಹಾಗಾಗಿ ಈ ಶಾಲೆ ಬಗ್ಗೆ ನನಗೆ ಅನಿಸಿದ್ದು, ಇದರ ಒಂದು ಬೆಟ್ಟದ ತಪ್ಪಲಿನಲ್ಲಿ ಎಲ್ಲಿ ಕೂತಿದೆ ಆ ಜಾಗ, ಮತ್ತು ಕ್ಲಾಸ್ ರೂಮ್ಸ್ ಒಂದಾದ್ಮೇಲೆ ಒಂದು ಒಂದು first level, second level down ಹೋಗ್ತಾ ಹೋಗ್ತಾ ಭಾಳ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಇದಕ್ಕೆ ಬಳಸಿದಂಥ ವಸ್ತುಗಳನ್ನು, ಕಟ್ಟಿದಂಥ ವಸ್ತುಗಳನ್ನು ನೋಡಿದಾಗ ಎಲ್ಲ ಇಟ್ಟಿಗೆಗಳು ಎಕೋ ಫ್ರೆಂಡ್ಲಿ ಇದೆ. ಮಕ್ಕಳಿಗೆ ನೇಚರ್ ಬಗ್ಗೆ ಪಾಠ ಮಾಡೋದಕ್ಕೆ ಎಲ್ಲೂ ಹೊರಗಡೆ ಕರ್ಕೊಂಡು ಹೋಗಲೇಬೇಕಾಗಿಲ್ಲ. ಈ ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಮುಟ್ಟಿ ನೋಡಿದ್ರೆ ಅದು ವರ್ಷ ಪೂರ್ತಿ ಕ್ಲಾಸ್ ರೂಮ್ಗೆ AC ಮತ್ತು ಫ್ಯಾನ್ ಬೇಕು ಅಂತ ಅನ್ಸೋದೇ ಇಲ್ಲ. ನಾನು ಆಗಲೇ ಅಲ್ಲಿ ಕೂತಾಗ ಪ್ರತಿಯೊಂದನ್ನು ಸುಮ್ಮನೆ ಹಿಂಗೆ ನೋಡ್ತಾ ಕಣ್ಣಾಯಿಸ್ತಾ ಕೂತಿದ್ದೆ. So I appreciate, my congratulations to Dhanush to have built this beautiful structure and with beautiful elevation. ಇದ್ರ ಮೇಲೆ ಇಲ್ಲಿ ಸ್ವಲ್ಪ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ, ಒಂದೆಲ್ಲ ವಾಟರ್ ಫಾಲ್ಸ್ ಎಲ್ಲ ಮಾಡಿದ್ದಾರೆ. ಯೂಶಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಅಲ್ಲಿ ಆಂಬಿಯನ್ಸ್ಗೆ ಇಂಪಾರ್ಟೆನ್ಸ್ ಕೊಡೋದು ಭಾಳಷ್ಟು ಕಡಿಮೆ. ಎಲ್ಲಿ ಜಾಗ ಸಿಗುತ್ತೋ ಅಲ್ಲೊಂದು 4 ಪಿಲ್ಲರ್ ಹಾಕಿ 2 ಕ್ಲಾಸ್ ರೂಮ್ ಕಟ್ಟಿ ಇನ್ನೊಂದು 4 ಜನ ಮಕ್ಕಳನ್ನ ಜಾಸ್ತಿ ಅಡ್ಮಿಷನ್ ಮಾಡಿಕೊಂಡು ಮಾಡೋದನ್ನ ನಾವು ಭಾಳ ಸಹಜವಾಗಿ ನೋಡಿದ್ದೀವಿ. So this is one aspect of this institution, positive aspect of institution. ಎರಡನೇದು, ನನ್ನ ಸಣ್ಣ ಕಿವಿ ಮಾತು ನಮ್ಮ ಧನುಷ್ಗೆ ಮತ್ತು ಈ ಇನ್ಸ್ಟಿಟ್ಯೂಷನ್ ಯಾರು ನಡೆಸ್ತಾರೆ ಅವ್ರಿಗೆ, ನೀವು ಕ್ಲಾಸ್ ರೂಮಲ್ಲಿ ಏನು ಹೇಳ್ಕೊಡ್ತೀರಿ ಮಕ್ಕಳಿಗೆ, ಅದರ ಜೊತೆಗೆ ಬೆಳಗ್ಗೆ ಮಕ್ಕಳು ಬಂದು ಏನು ಫಾಲಿನ್ ಆಗ್ತಾರೆ, ಅಲ್ಲಿ ಯಾವ ಪ್ರೇಯರನ್ನು ನೀವು ಡಿಸೈಡ್ ಮಾಡ್ತೀರಿ, ಯಾವ ಪ್ರೇಯರ್ನ ಮಕ್ಕಳಿಗೆ ಹೇಳಿ ಕ್ಲಾಸ್ ಒಳಗಡೆ ಬಿಡ್ತೀರಿ, ಅದು ಭಾಳ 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 ಮುಖ್ಯ. ಅದು ಯಾಕೆ ಅಂದರೆ, ನಾನು ನಮ್ಮ ಕೃಷ್ಣ ಸರ್ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ಭಾಳಷ್ಟು ಕಡೆ, ವಿಶೇಷವಾಗಿ ಬೆಂಗಳೂರಿನಲ್ಲಿ, ನಮ್ಮ ಮೂಲ ಸಂಸ್ಕಾರ ಏನಿತ್ತು ಆ ಸಂಸ್ಕಾರ ಸಂಸ್ಕೃತಿ ಮಾಯ ಆಗ್ತಾ ಇದೆ. ಮಕ್ಕಳು ಮೆಕ್ಯಾನಿಕಲ್ ಆಗ್ತಾ ಇದೆ, ಅವರ ಆಟಿಟ್ಯೂಡು ಮತ್ತು ಅವರ ಬಿಹೇವಿಯರ್ ಮೆಕ್ಯಾನಿಕಲ್ ಆಗ್ತಾ ಇದೆ. ಆ ಮಕ್ಕಳ ಯೋಚನಾ ಶಕ್ತಿಯನ್ನು, ಯೋಚನಾ ಲಹರಿಯನ್ನು ಹಿಡಿದು ಇಟ್ಕೊಳ್ಬೇಕಂದ್ರೆ ಅವ್ರಿಗೆ ಬೆಳಗ್ಗೆ ಬಂದಾಗ ಒಂದು ಫ್ರೆಶ್ ಎನ್ವೈರ್ನ್ಮೆಂಟಲ್ಲಿ ಬೆಳಗ್ಗೆ 7-8 ಗಂಟೆಗೆ ಒಂದು ಒಳ್ಳೆ ಪ್ರೇಯರ್ ಮಾಡಿಸಿ, ಆ ಪ್ರೇಯರ್ ಮುಖಾಂತರ ಮಕ್ಕಳನ್ನು ಎಲ್ಲೆಲ್ಲೋ ಭಾಳ ಕಡೆ ಯೋಚನಾ ಲಹರಿ ಎಲ್ಲೆಲ್ಲೋ ಹೋಗಿರುತ್ತೆ, ಅವ್ರನ್ನೆಲ್ಲ ಹಿಡಿದು ಇಟ್ಕೊಳ್ಬೇಕಂದ್ರೆ, ಅವರನ್ನು ಯೂನಿಫೈ ಮಾಡಬೇಕಂದ್ರೆ ಒಂದು ಒಳ್ಳೆ ಎಫೆಕ್ಟಿವ್ ಪ್ರೇಯರನ್ನು ನೀವು ಈ ಶಾಲೆಗೆ ಒಂದು ಇಯರ್ ಮಾರ್ಕ್ ಮಾಡಿ, ಆ ಪ್ರೇಯರ್ ಆ ಮಕ್ಕಳು ಮೈಂಡ್ ಸೆಟ್ ಕೂಡ ಸರಿ ಆಗುತ್ತೆ, ಅಲ್ಲಿಂದ ನಿಮ್ಮ ಶಾಲೆಯ ಅಭಿವೃದ್ಧಿ, ಶ್ರೇಯೋಭಿವೃದ್ಧಿ ಕಮೆನ್ಸ್ ಆಗುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಶ್ರಮಪಟ್ಟು ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮಾಡಿದಿರಿ. ದಾನಗಳಲ್ಲಿ ಭಾಳಷ್ಟು ದಾನ ಇದೆ. ಶ್ರೇಷ್ಠವಾದ ದಾನ ವಿದ್ಯಾದಾನ. ಆ ಥರದ ಒಂದು ಪ್ರಯತ್ನಕ್ಕೆ ನೀವು ಕೈ ಹಾಕಿದಿರಿ. ನಿಮಗೆ ಮುಂದಿನ ದಿನಗಳಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಈ ವಿದ್ಯಾಸಂಸ್ಥೆ ಚೆನ್ನಾಗಿ ನಡೀಲಿ, ನಮ್ಮ ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆ ಥರ ಬೆಳೀಲಿ ಅಂತ ಹೇಳ್ತಾ ಎರಡು ಮಾತುಗಳನ್ನ ಹೇಳ್ತಾ ನನ್ನ ಕರೆದು ಇಲ್ಲಿ ಮಾತಾಡೋದಕ್ಕೆ ಅವಕಾಶ. ಇದಕ್ಕೆ ಮೂಲ ಕಾರಣ ನಮ್ಮ ಡಾಕ್ಟರ್ ಶಂಕರ್ ಮತ್ತು ಡಾಕ್ಟರ್ ಶ್ರೀನಿವಾಸ್ ಇಲ್ಲೇ ಕೂತಿದ್ದಾರೆ. ಅವರಿಬ್ಬರು ವರ್ಕಿಂಗ್ ಡೇ ಇವತ್ತು, ಆದ್ರೂ ಬೆಳಗ್ಗೆ ಸ್ವಲ್ಪ ಬೇಗ ಬಂದು ಹೋಗಿ ಅಂತ ಹೇಳಿ ಡಾಕ್ಟರ್ ಶಂಕರ್ ಅವರು ಕೂಡ ಈ ವಿದ್ಯಾಸಂಸ್ಥೆಯಲ್ಲಿ ಒಂದು ಸಲಹೆಗಾರ ಆಗಿದ್ದಾರೆ. ಸೊ ಅವರು ಮತ್ತು ನಮ್ಮ ಶ್ರೀನಿವಾಸ್ ಎಲ್ಲೆಲ್ಲ ಇದ್ದಾವು, ಡಾಕ್ಟರ್ ಶ್ರೀನಿವಾಸ್, ಸೊ ಇವರಿಬ್ಬರು ಇದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ.
ಸಂಬಂಧಿಸಿದವನನ್ನು ಆಹ್ವಾನಿಸಿ ಈ ಒಂದು ಉದ್ಘಾಟನೆ ಮಾಡಿಸುವ ಕೆಲಸ ಮಾಡಿದ್ದಿರಲ್ಲ, ಇದು ನನಗೆ ಬಹಳ ದೊಡ್ಡ ಸಂದ ಬಹಳ ದೊಡ್ಡ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಧನುಷ್ ಅವರು MS ಮಾಡಿದ್ದಾರೆ. ಯಾವುದರಲ್ಲಿ? International business from France. ಅದೇ ಪ್ರತ್ಯೂಷ ಅವರು, she has done MS in international corporate management. ಇವರೆಲ್ಲರೂ ಅಂತಾರಾಷ್ಟ್ರೀಯ ಶಿಕ್ಷಣವನ್ನು ಪಡ್ಕೊಂಡು ಬಂದು ನಮ್ಮ ಊರಿನಲ್ಲೂ ಕೂಡ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಶಿಕ್ಷಣದ ಜೊತೆ ಜೊತೆಯಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕಾರವನ್ನು ಸಂವಹಿಸುವ ರೀತಿಯಲ್ಲಿ ಒಂದು ವಿದ್ಯಾಸಂಸ್ಥೆಯನ್ನು ಕಟ್ಟಬೇಕು ಅನ್ನುವ ಮಹದಾಸೆಯನ್ನು ಇಟ್ಕೊಂಡು ಅವರು ತಮ್ಮ ತಾಯಿಯವರಾದಂಥ ಸವಿತಾ ರವಿಯವರ ಆಶೀರ್ವಾದದಿಂದ ಈ ಕೆಲಸವನ್ನು ಕೈಗೊಂಡಿದ್ದಾರೆ. ನಾನಾದರೂ ಕೂಡ ಹೃತ್ಪೂರ್ವಕವಾಗಿ ಅವರಿಬ್ಬರಿಗೂ ಕೂಡ ನಾನು ಆಶೀರ್ವಾದ ಮಾಡಲಿಕ್ಕೆ ಬಯಸ್ತೇನೆ. ಯಾಕೆಂದರೆ ನಾನು ಬಹಳ ಹಿರಿಯ ಅವರಿಗೆ. ಆದ್ದರಿಂದ ಅವರಿಗೆ ಎಲ್ಲ ರೀತಿಯಲ್ಲೂ ಭಗವಂತ ಒಳ್ಳೆಯದನ್ನು ಮಾಡಲಿ. ಅವರ ಈ ಶೈಕ್ಷಣಿಕ ಪ್ರಯಾಣ ಮುಂದುವರೆದು ನಾಡಿಗೆ, ಅಲ್ಲಿಂದ ಓದ್ತಕ್ಕಂಥ ಮಕ್ಕಳು ಅವರೆಲ್ಲರೂ ಕೂಡ ನಾಡಿನ ಒಂದು ದೊಡ್ಡ ಬೆಳಕಾಗಲಿ ಅನ್ನುವ ಆಸೆ ನನ್ನದು. ಈ ನಿಟ್ಟಿನಲ್ಲಿ ನೀವೆಲ್ಲರೂ ಇದ್ದೀರಿ, ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಆಶೀರ್ವಾದ ಮಾಡಿ ಅಂತ ಹೇಳಿ ನಿಮ್ಮಲ್ಲಿ ನಾನು ಬಿನ್ನವಿಸಿಕೊಡ್ತೇನೆ. ನಾನು ಒಂದು ಸಾರ್ತಿ ಏರ್ಪೋರ್ಟಲ್ಲಿ ಯಾವುದೋ ಫ್ಲೈಟ್ ಕಾಯ್ತಾ ಕೂತಿದ್ದಾಗ ಅಲ್ಲೊಂದು ನಾನು ಆ ಲೇಖನವನ್ನು ಓದಿದೆ. ಆಮೇಲೆ ನನಗೆ ಅನ್ನಿಸ್ತು, ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮವ್ರಿಗೆಲ್ಲರಿಗೂ ಕೂಡ ಇದೊಂದು ಬಹಳ ದೊಡ್ಡ ಸಂದೇಶ. ಮಕ್ಕಳು ಶಾಲೆಗೆ ಓಡುವ ರೀತಿ ಮಾಡಬೇಕು, ಮನೆಗೆ ನಡೆದುಕೊಂಡು ಬರುವಂಥ ರೀತಿಯಲ್ಲಿ ಮಾಡಬೇಕು. This is the real challenge before all educationist. ನನಗೆ ಧನುಷ್ ಅವರು ಮತ್ತು ಅವರ ತಂಗಿ ಯಾರು ಪ್ರತ್ಯೂಷ ಅವರು ಇಬ್ಬರೂ ಕೂಡ ಆ ಕೆಲಸವನ್ನ ಮಾಡ್ತಾರೆ ಅನ್ನುವ ಆಸೆಯನ್ನು ನಾನು ಮೊದಲು ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ನನ್ನದೊಂದು ಪ್ರಶ್ನೆ. ನಾವಿಷ್ಟೊಂದು ದೊಡ್ಡ ದೇಶ, ಇಷ್ಟೊಂದು ದೊಡ್ಡ ನಾವು ಶಿಕ್ಷಣ ಕ್ಷೇತ್ರ ಇದೆ, ಖಾಸಗಿ ವಲಯ ಕೂಡ ಸರ್ಕಾರದ ಜೊತೆಯಲ್ಲಿ ಕೈ ಜೋಡಿಸಿ ಬೇಕಾದಷ್ಟು ಕೆಲಸ ಮಾಡ್ತಾ ಇದೆ. ಇವತ್ತು ನಮ್ಮ ಇಂಜಿನಿಯರ್ಗಳು, ನಮ್ಮ ಡಾಕ್ಟರ್ಗಳೆಲ್ಲ ಅಮೆರಿಕದಲ್ಲೆಲ್ಲ ಬಹಳ ಚೆನ್ನಾಗಿ ಮಿಂಚ್ತಾ ಇದ್ದಾರೆ, ಎಲ್ಲ ಸರಿಯೇ. ಆದರೆ why we are unable to produce Nobel laureates? ಈ ಪ್ರಮಾಣದ ಒಂದು ಶೈಕ್ಷಣಿಕ ಕೆಲಸನ ನಡೀತಾ ಇರುವಂಥ, ಈ ಪ್ರಮಾಣದ ಜನಸಂಖ್ಯೆ ಇರುವಂಥ ದೇಶದಲ್ಲಿ ಈವರೆಗೆ ಎಷ್ಟು ಜನ ನಾವು ನೊಬೆಲ್ ಲಾರೆಟ್ಸ್ ಅನ್ನು ನಾವು ತಯಾರು ಮಾಡಬೇಕಾಗಿತ್ತು, ಯಾಕೆ ಆಗಲಿಲ್ಲ ಅನ್ನುವಂಥ ಪ್ರಶ್ನೆ ನನ್ನ ಇವತ್ತಿಗೂ ಕೂಡ ಕಾಡ್ತಾ ಇದೆ. ಸ್ನೇಹಿತರೆ, ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, "The goal of mankind is knowledge."
ಮನುಷ್ಯನ ಬಹಳ ದೊಡ್ಡ ಗುರಿ ಏನಪ್ಪಾ ಅಂತಂದ್ರೆ ಆನಂದ ಪಡೋದಲ್ಲ, ಐಶ್ವರ್ಯ ಸಂಪಾದನೆ ಮಾಡೋದಲ್ಲ, ಜ್ಞಾನ ಅನ್ನುವಂಥ ಮಾತನ್ನ ಹೇಳ್ತಾರೆ. The goal of humankind is knowledge. ಅದರಿಂದ ಜ್ಞಾನಕ್ಕೆ ಹೆಚ್ಚು ಕೊಟ್ಟಂತ ಒತ್ತು ಕೊಟ್ಟಂತಹ ಸಂಸ್ಕೃತಿ ನಮ್ಮದು. ನಮ್ಮ ದೇಶ ಆ ನಿಟ್ಟಿನಲ್ಲಿ ಇವತ್ತು ವಿಶ್ವಗುರು ಆಗುವ ನಿಟ್ಟಿನಲ್ಲಿ ಇಡೀ ಪ್ರಪಂಚದ ಗಮನವನ್ನು ಸೆಳೀತಾ ಇರುವುದನ್ನು ನಾವು ಗಮನಿಸ್ತೇವೆ. ಹಾಗಾಗಿ ನಾಲೆಡ್ಜ್ is real power ಅನ್ನೋದನ್ನ ತೋರಿಸಿಕೊಟ್ಟಂಥವ್ರು ನಮ್ಮ ಯುವಕರು. ಇನ್ನು ಬರುವಂಥ 30-40 ದೇಶದ ವರ್ಷಗಳಲ್ಲಿ ನಮ್ಮ ದೇಶದಲ್ಲಿರುವಂಥ ಬಹುಸಂಖ್ಯಾತ ಯುವಕರು ಬಹಳ ದೊಡ್ಡ ಪ್ರಮಾಣದಲ್ಲಿ ಬರೀ ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಕಾಂಟ್ರಿಬ್ಯೂಟ್ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಯುವ ಸಮೂಹ ಸಿದ್ಧ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಹೆಚ್ಚು ಹೆಚ್ಚು ಶಿಕ್ಷಣವನ್ನು ತಲುಪಿಸಬೇಕಾಗಿದೆ. ನನಗಂತೂ ಬಹಳ ಸಂತೋಷ, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ 26,000 ಮಕ್ಕಳು ಓದ್ತಾ ಇದ್ದಾರೆ. ಅದರಲ್ಲಿ 13,000ಕ್ಕೂ ಹೆಚ್ಚು ಹೆಣ್ಮಕ್ಳು ಓದ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಬಹಳ ಸಂತೋಷ. ಎಲ್ಲೋ ಒಂದು ಕಡೆ ಇವತ್ತು ಹೆಣ್ಮಕ್ಳು ಹೆಚ್ಚು ಓದ್ತಾ ಇರೋದ್ರಿಂದ I see there is a silent revolution in the field of education. ಒಂದು ರೀತಿಯ ಮೌನ ಕ್ರಾಂತಿ ಈ ದೇಶದಲ್ಲಿ ಆಗ್ತಾ ಇದೆ ಅನ್ನುವಂಥದ್ದು. ಹೆಣ್ಮಕ್ಕಳಿಗೆ ಶಿಕ್ಷಣ ಸಿಕ್ಕಿದ್ರೆ ಇಡೀ ಒಂದು ಕುಟುಂಬಕ್ಕೆ ಶಿಕ್ಷಣ ಸಿಕ್ಕಿದ ಹಾಗೆ, ಮುಂದಿನ ಜನಾಂಗಕ್ಕೆ ಶಿಕ್ಷಣ ಸಿಕ್ಕಿದ ಹಾಗೆ ಅನ್ನುವಂಥ ಒಂದು ಭಾವನೆಯನ್ನ ನಾವೆಲ್ಲರೂ ಕೂಡ ಇವತ್ತು ಕಾಣ್ತಾ ಇದ್ದೇವೆ. ಇವತ್ತು.
ಇಷ್ಟೊತ್ತಿಗೆ ಎಲ್ಲರೂ ಮಾತಾಡಾಗಿದೆ. ನಮ್ಮ ಈ ಒಂದು ಸ್ಟೇಜ್ ಮೇಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳು ಅವರೆಲ್ಲರಿಗೂ ಕಂಪೇರ್ ಮಾಡಿದ್ರೆ ಬಹುಶಃ ಲೈಫಲ್ಲಿ ಏನಾದರೂ ಅತಿ ಕಡಿಮೆ ಅಚೀವ್ ಮಾಡಿರೋದು ಯಾರಾದರೂ ಇದ್ದರೆ ನಾನೇ ಇರ್ಬೋದು ಅನ್ಸುತ್ತೆ. Because ಎಲ್ಲರೂ ಅವರವರ ಒಂದು ಫೀಲ್ಡಲ್ಲಿ ತುಂಬ ಅಚೀವ್ ಮಾಡಿರೋ ಹೈ ಅಚೀವರ್ಸ್ ಅವರ. There is no age limit. ಈಗ ಏನಾದರೂ ಅಚೀವ್ ಮಾಡಬೇಕು ಅಂದರೆ ಅದಕ್ಕೆ there is no age limit. So ಕೆಲವು ಈ ಒಂದು ಸಂದರ್ಭದಲ್ಲಿ ನನ್ನದೇ ಒಂದು ಲೈಫ್ ಬಗ್ಗೆ ಕೆಲವು ಮಾತುಗಳು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. Because failure is always a stepping stone for success. ನಮ್ಮ ಸುದರ್ಶನ್ ಸಾಹೇಬ್ರು ಇದ್ದಾರೆ, ಬಹುಶಃ ಅವ್ರಿಗೆ ಗೊತ್ತು 1985 90ಯಲ್ಲಿ ಯಾವ ಥರ ಇತ್ತು and what was my aspirations ಅಂತ. But man proposes and God disposes. So things, life change ಆಯಿತು. But that doesn't mean that you should get dejected or disappointed. There is always ಇನ್ನೊಂದು ಬಾಗಿಲು ಓಪನ್ ಆಗುತ್ತೆ. ಸೊ ನನ್ನ ಎಜುಕೇಷನ್ ಆವಾಗ ನಾನು ರೇಡಿಯಾಲಜಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಆಗಿದ್ದೆ. Then I continued my radiology profession. I was one of the best radiologist in Hyderabad ಕೂಡ ಆವಾಗ. ಸೊ ನಾವು ಏನು ಮಾಡ್ತೀವಿ ಅದನ್ನು ತುಂಬ ನಿಷ್ಠೆಯಿಂದ ಮಾಡಬೇಕು, ತುಂಬ ಡೆಡಿಕೇಶನಿಂದ ಮಾಡಬೇಕು. ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ದಂಗೆ ನಿಮ್ಮ ಕೆಲಸವನ್ನು ನೀವು ಮಾಡಿ, ಅದ್ರ ಫಲ ಏನು ಕೊಡಬೇಕು ಅನ್ನೋದು ನನಗೆ ಬಿಡಿ ಅಂತ. ಸೊ ನಮ್ಮ ಒಂದು what we are doing ಅನ್ನೋದನ್ನು ನಾವು ಪೂರ್ತಿ ನಿಷ್ಠೆಯಿಂದ ಮಾಡಬೇಕು ಅನ್ನೋದೇ ನನ್ನ ಅಭಿಪ್ರಾಯ. ಅದಾದಮೇಲೆ 2022 ಅಲ್ಲಿ I sold ಮೈ, ನಾನು 3 ಡಯಾಗ್ನೋಸ್ಟಿಕ್ ಸೆಂಟರ್ಸ್ ಇಟ್ಕೊಂಡಿದ್ದೆ. I sold that business. ಹ್ಯಾಪಿಯಾಗಿ ಗಾಲ್ಫ್ ಆಡ್ಕೊಂಡು ರಿಲ್ಯಾಕ್ಸ್ ಮಾಡಿ ರಿಟೈರ್ ಆಗೋಣ ಅಂತಿದ್ದೆ ಹೈದರಾಬಾದಲ್ಲಿ. ಬಟ್ ವಿಧಿ ನಿರ್ಣಯ, I came back to Chintamani again. ನಾನು ನಿಜವಾಗ್ಲೂ ಹೇಳ್ತೀನಿ, ನಾನು ಮತ್ತೆ ವಾಪಸ್ ಬರ್ತೀನಿ ಅಂತ ಕನಸಲ್ಲಿ ಕೂಡ ಕಂಡಿರಲಿಲ್ಲ. I thought that is enough, I am very satisfied, I have a nice family, I am happy with my profession ಅಂತ. ಬಟ್ ಅಗೇನ್ ವಾಪಸ್ ಬಂದಾಯಿತು. ಬಂದು ನಮ್ಮ ತಂದೆಯವರು ಕೆಲವೊಂದು ಕೆಲಸಗಳನ್ನು ಕೆಲವೊಂದು ಕಾರಣಾಂತರಗಳಿಂದ ಹಿಂದೆ ಬಿದ್ದಿತ್ತು. ಆ ಒಂದು ಕೆಲಸಗಳ ಒಂದು ಜವಾಬ್ದಾರಿ ನಾನು ತಗೊಂಡಿದ್ದೀನಿ. ಅದು ಭವಿಷ್ಯ 140 ಕೋಟಿ ಭಾರತೀಯರಲ್ಲಿ ಆ ಅವಕಾಶ ಯಾರಿಗಾದ್ರೂ ಸಿಕ್ಕಿದೆ ಅಂದರೆ ಅದು ಚೌಡರೆಡ್ಡಿಯವ್ರಿಗೆ ಮಾತ್ರ ಸಿಕ್ಕಿತ್ತು. ಯಾಕಂದರೆ ಅವರು ನಿರ್ಮಿಸಿರುವಂಥ ಒಂದು ದೇವಾಲಯ ಇಡೀ ಪ್ರಪಂಚದಲ್ಲೇ ಕಳೆದ 1000 ವರ್ಷಗಳಲ್ಲಿ ಯಾರೂ ಮಾಡದೇ ಇರೋವಂಥ ಒಂದು ಕೆಲಸ. 20,000 ಅಡಿಯಷ್ಟು ಮಾನವ ನಿರ್ಮಿತ ಗುಹಾಂತರ ದೇವಾಲಯ. 1000 ವರ್ಷ. Go back and search all the books, archaeology books ಇರ್ಬೋದು, ಹಿಸ್ಟ್ರಿ ಬುಕ್ಸ್ ಇರ್ಬೋದು, ಎಲ್ಲ ಸರ್ಚ್ ಮಾಡಿ. ನಾನು 2 ವರ್ಷದಿಂದ ಸರ್ಚ್ ಮಾಡಿದೆ. Then only after I got, ನನಗೆ ಶಾಕ್ ಆಯಿತು, 20,000 ಅಡಿ ಅಂತ. ಸೊ ಆ ಥರ ಒಂದು ದೇವಾಲಯದ ಒಂದು ಜವಾಬ್ದಾರಿಯನ್ನು ನಾನೀಗ ತಗೊಂಡು ಅದನ್ನು ಚಿಂತಾಮಣಿ ಕ್ಷೇತ್ರ, ಚಿಕ್ಕಬಳ್ಳಾಪುರ ಜಿಲ್ಲೆ, ಕರ್ನಾಟಕಕ್ಕೆ ಮಾತ್ರನೇ ಸೀಮಿತ ಮಾಡಬಾರ್ದು. ಅದು ಇಡೀ ದೇಶದಲ್ಲಿ, ಪ್ರಪಂಚದಲ್ಲೇ ಅದು ದೊಡ್ಡದಾದ ಒಂದು ದೇವಸ್ಥಾನ ಆಗಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ತುಂಬ ಇನ್ವಾಲ್ವ್ ಆಗಿದ್ದೀನಿ. ಆ ಒಂದು ರೀಸನ್ನಿಗೆ ತಡವಾಯಿತು. ಸೊ ನಾವು ಈಗ ನನ್ನ 57ನೇ ವರ್ಷ, ನಾನು ಮತ್ತೆ ಬಂದು ಈ ಥರ ಒಂದು ಕಾರ್ಯ ಮಾಡ್ತೀನಿ ಅಂತ ನಾನು ಕನಸಲ್ಲಿ ಕೂಡ ಅನ್ಕೊಂಡಿರ್ಲಿಲ್ಲ. ಬಟ್ ಇವಾಗ ನಾವು ಏನು ಮಾಡ್ತೀವೋ ಅದನ್ನು ಪೂರ್ತಿ ನಿಷ್ಠೆಯಿಂದ ಮಾಡಬೇಕು. ನಾನು ಅದೇ ಹೇಳೋದು, ಚಿಕ್ಕ ಮಕ್ಕಳಲ್ಲಿ ಕೂಡ when nursery class ಆಗಲಿ, ಫಸ್ಟ್ ಸ್ಟ್ಯಾಂಡರ್ಡ್, ಏನು ಅವ್ರದ್ದೊಂದು ಟ್ಯಾಲೆಂಟ್ ಇದೆಯೋ ಅದರಲ್ಲಿ ಅವ್ರು ಪೂರ್ತಿ ಮಗ್ನರಾಗಬೇಕು. ಅದರಲ್ಲಿ ಅಚೀವ್ ಮಾಡೋಕ್ಕೆ, ಹೈ ಅಚೀವರ್ಸ್ ಆಗಲಿಕ್ಕೆ ಪ್ಲ್ಯಾನ್ ಮಾಡಬೇಕು. ಸೊ ಈಗ ನನಗೊಂದು ಅವಕಾಶ ಸಿಕ್ಕಿದೆ, ನಾನು ಕೂಡ ಇಲ್ಲಿ ಹೈ ಅಚೀವರ್ಸ್ ಇದ್ದಾರೆ. ಸೊ ನಾನು ಈ ಒಂದು ದೇವಸ್ಥಾನವನ್ನು ಒಂದು ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋದರೆ ಹೋಪ್ಫುಲಿ ನಾನು ಅವ್ರ ಥರ ಒಂದು ಹೈ ಅಚೀವರ್ ಆಗೋ ಒಂದು ಅಚೀವ್ ಆಗೋ ಒಂದು ಪಾಸಿಬಿಲಿಟಿ ಇದೆ ಅಂತ ನನಗೆ ನಂಬಿಕೆ ಇದೆ. ಸೊ ನನ್ನ ಅಡ್ವೈಸ್ ಏನಂದರೆ, ಮಕ್ಕಳಿಗೆಲ್ಲ ದಯವಿಟ್ಟು any setback, don't get disappointed. ಇನ್ನೊಂದು ಬಾಗಿಲು ಓಪನ್ ಆಗುತ್ತೆ. There is another opportunity, go ahead with that. So ನನಗೀಗಲೇ ನಮ್ಮ ಕೃಷ್ಣ ಅವರು ಪರಿಚಯ ಆದರು. ಅವರು ನಾವಿಬ್ಬರು ಒಂದೇ ಶಾಲೆಯಲ್ಲಿ ಓದಿದ್ದು, ರಾಮಕೃಷ್ಣ ವಿದ್ಯಾಶಾಲೆಯಲ್ಲಿ. 1978ರಲ್ಲಿ ಅವರು ಪಾಸ್ಔಟ್ ಆಗಿ ಆಚೆ ಬಂದರು, ನಾನು 1985ರಲ್ಲಿ ಬಂದೆ. ಮೊನ್ನೆ ನಾನು ಈ ಪ್ರತಿ ಸಾರಿ ಎಲ್ಲಾದರೂ ಭಾಷಣ ಮಾಡಬೇಕಾದ್ರೆ, ಮೊನ್ನೆ ಡಿಸೆಂಬರಲ್ಲಿ ನಮ್ಮದು ಸ್ಕೂಲ್ ಡೇ ಫಂಕ್ಷನ್ಗೆ ಹೋದಾಗ ಅಲ್ಲಿ ಕೆಲವು ವಿದ್ಯಾರ್ಥಿಗಳ, ನಮ್ಮ ಹಳೆ ವಿದ್ಯಾರ್ಥಿಗಳ ಸಂಘ ಮತ್ತು ಕೆಲವೊಬ್ಬರು ಸಮಾಜ ಸೇವಕರಿಂದ ಒಂದು ವಿವೇಕ ಸ್ಮಾರಕ ಅಂತ ಒಂದು ಸುಮಾರು 60-70 ಕೋಟಿ ರೂಪಾಯಿ ವೆಚ್ಚದಲ್ಲಿ ಯುವಕರಿಗೆ ಒಂದು ಇನ್ಸ್ಪಿರೇಷನ್ ಥರ ಒಂದು ಸೆಂಟರ್ ಕಟ್ತಾ ಇದ್ದಾರೆ. ಅಲ್ಲಿ ಯಾಕೆ ಕಟ್ತಾ ಇದ್ದಾರೆ ಅಂದರೆ, 1891ನೇ ಇಸ್ವಿಯಲ್ಲಿ, ಅಂದರೆ 130 ಇಯರ್ಸ್ ಬ್ಯಾಕ್, ಸ್ವಾಮಿ ವಿವೇಕಾನಂದ ಅವರು ಮೈಸೂರಿಗೆ ಬಂದರು. ಭಾರತ ಪರ್ಯಟನೆ ಮಾಡ್ಕೊಂಡು ಬಂದಾಗ ಮೈಸೂರಿಗೆ ಬಂದು ಆ ಜಾಗದಲ್ಲಿ ಅವ್ರು ಉಳ್ಕೊಂಡಿದ್ರು. ಅವರು ಅಲ್ಲಿದ್ದಾಗ ಸಂಜೆ ಹೊತ್ತು ಪ್ರವಚನ ಮಾಡೋರು. ಕೆಲವರು ಮೊದಲನೇ ದಿನ ಒಂದು ಇಬ್ಬರು ಇದ್ದರು, ಆಮೇಲೆ 15 ಆಯಿತು, ಒಂದು ವಾರದಲ್ಲಿ 100 ಜನವರೆಗೂ ಸೇರ್ತಾ ಇದ್ರು. ಆ ಬಿಲ್ಡಿಂಗ್ ಹಿಂದ್ಗಡೆ ಶೇಷಾದ್ರಿ ಅಯ್ಯರ್ ಅವರಿದ್ದರು. ಆಗ ದಿವಾನ್ ಮೈಸೂರು ಜಯಚಾಮರಾಜೇಂದ್ರ ಒಡೆಯರು ರಾಜರಾಗಿದ್ದರು. ಸರ್, ಅವ್ರು ನೋಡಿ ಆಮೇಲೆ ಒಡೆಯರ್ ಹತ್ರ ಕರ್ಕೊಂಡು ಹೋದಾಗ ಅವರೇ ಫೈನಾನ್ಸ್ ಮಾಡಿದ್ರು. ಹೋದ್ಮೇಲೆ ಅಲ್ಲಿಂದ ಸ್ವಾಮಿ ವಿವೇಕಾನಂದ ಒಂದು ಲೆಟ್ರ್ ಬರೆದ್ರು. ತುಂಬ ಲಾಂಗ್ ಲೆಟರ್, ನಾವು ಅದು ಓದಿದ್ರೆ ಆದರೆ ಒಂದು ಲಾಸ್ಟ್ ಪ್ಯಾರಾಗ್ರಾಫ್ ಮಾತ್ರ ಹೇಳ್ತೀನಿ, because ಆ ಒಂದು ಶಬ್ದಗಳು 1893ರಲ್ಲಿ ಅವರು ಉತ್ತರದಲ್ಲಿ ಬರೆದಿರೋದು, even today and as long as this planet is there, those words are so inspiring. He alone is alive who live for others, rest are more dead than alive ಅಂತ. ಅಂದರೆ ಬೇರೊಬ್ಬರಿಗೆ ಜೀವಿಸೋ ವ್ಯಕ್ತಿ ಜೀವಂತವಾಗಿದ್ದಾಗೆ ಉಳಿದವರೆಲ್ಲ ಜೀವಂತವಾಗಿದ್ದರೂ ಕೂಡ ಸತ್ತ ಹಾಗೆ ಅಂತ. ಅಂದರೆ ಬೇರೊಬ್ಬರಿಗೆ you are able to do some service. ಈಗ ಧನುಷ್ ಅಂಡ್ ಅವ್ರ family, they are doing educational service. So that is the service. So when you are able to do some service, you are alive on this earth. And if you are not able to live for others, ಬೇರೊಬ್ರಿಗೆ ಸಹಾಯ ಮಾಡ್ಲಿಕ್ಕೆ ನಿಮ್ಮ ಕೈಲಿ ಆಗಿಲ್ಲ ಅಂದರೆ ನೀವು ಬದುಕಿದ್ರು ಕೂಡ ಸತ್ತ ಹಾಗೆ.
ಸೊ ಆ ಒಂದು ವ್ಯಾಖ್ಯಾನ ಇವತ್ತಿಗೂ ಕೂಡ ಎಷ್ಟು ಪ್ರಬಲವಾಗಿದೆ. ನಾನು ಎಲ್ಲಿ ಭಾಷಣ ಮಾಡಿದ್ರು ಕೂಡ ಅದನ್ನು ರಿಪೀಟ್ ಮಾಡ್ತಾನೆ ಇರ್ತೀನಿ, because it's a very powerful statement written by Swami Vivekananda, the proponent of Hinduism in the world. ಆವಾಗ ವರ್ಲ್ಡ್ ಕಾಂಗ್ರೆಸ್ ಆಫ್ ರಿಲಿಜನ್ಸ್ಗೆ ಹೋದಾಗ ಎಲ್ಲ ಬೇರೆ ಬೇರೆ ಇದರಿಂದ ಬಂದಿದ್ರು. ಭಾರತದಿಂದ ಕೂಡ ಬೇರೆ ಬೇರೆ ಮಧ್ವಾಚಾರ್ಯ ಫಾಲೋಯರ್ಸ್, ರಾಮಾನುಜಾಚಾರ್ಯ ಫಾಲೋಯರ್ಸು, ಮತ್ತು ದ್ವೈತ ಅದ್ವೈತ ಅಂತ. ಬಟ್ ಒಬ್ಬರೇ ವ್ಯಕ್ತಿ ಹೋಗಿದ್ದು ಹಿಂದೂಯಿಸಮ್ಗೆ, that was Swami Vivekananda. He was only man. So we have to appreciate and know about him. Every statement of Swami Vivekananda holds good for all the children. Education ಬಗ್ಗೆ ಒಂದು ಹೇಳ್ತಾರೆ, education is the manifestation of the perfection that is already in man ಅಂತ. ಅಂದರೆ ಆಲ್ರೆಡಿ ಪ್ರತಿಯೊಬ್ಬರಲ್ಲಿ ಒಂದು ಕಲೆ ಇದೆ, ಅವ್ರು ಆಲ್ರೆಡಿ ಅವ್ರಿಗೆ ನಾಲೆಜ್ ಇದೆ. ನಮ್ಮ ಟೀಚರ್ಸು ಆ ನಾಲೆಜನ್ನು ಹೊರಗೆ ತರ್ತಾರೆ. They train them, they give an opportunity for them to manifest. That is education. So ಈ ಒಂದು ಇನ್ಸ್ಟಿಟ್ಯೂಟಲ್ಲಿ ಇವತ್ತು ಈ ಚಿಂತಾಮಣಿಯಲ್ಲಿ ಈಗ ಒಳ್ಳೆ ಎಜುಕೇಷನ್ ಕೊಡೋ ಅವಕಾಶ ಇದೆ. ದಯವಿಟ್ಟು ತಾವು ಕೂಡ ಡೆಡಿಕೇಟೆಡ್ ಆಗಿ without any fear for failure, don't fear about failure, please get dedicated to your work and give good education to all the children of Chintamani. I wish you all the best. Thank you very much.
ವೇಗವಾಗಿ ಬೆಳಿಬೇಕಾದ್ರೆ ಇಲ್ಲಿ ವ್ಯಾಪಾರದ ಮನೋಭಾವನೆ. ಬೆಂಗಳೂರಿನಲ್ಲಿ ಒಂದು ಕಾಲದಲ್ಲಿ ಹೋಲ್ಸೇಲ್ ಡೀಲರ್ಸ್ ಇರಲಿಲ್ಲ. ಚಿಂತಾಮಣಿನಲ್ಲಿ ಇದ್ದವರೆಲ್ಲ ಬಹಳ ದೊಡ್ಡ ಪ್ರಮಾಣದ ಹೋಲ್ಸೇಲ್ ಡೀಲರ್ಸ್ ಇಲ್ಲಿ. ಅದರ ಜೊತೆಗೆ ಇಲ್ಲಿನ ರೈತರು, ಕಾರ್ಮಿಕರು ಇವರೆಲ್ಲರೂ ಕೂಡ ಚಿಂತಾಮಣಿ ನಗರವನ್ನು ಕಟ್ಟಿದ್ದಾರೆ. ಹಾಗಾಗಿ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಅಥವಾ ಕೋಲಾರ ಜಿಲ್ಲೆನಲ್ಲಿ ಮೊದಲು ಯಾವುದಾದ್ರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಗರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಅದು ಚಿಂತಾಮಣಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ನೆನಪು ಮಾಡ್ತಾ ಇದ್ದೀವಿ. ಸೊ ಅಂತ ಒಂದು ಪ್ರಯತ್ನದಲ್ಲಿ ಧನುಷ್ ತಂಗಿ ಪ್ರತ್ಯುಷ ತುಂಬಾ ಒಳ್ಳೆ ಎಕ್ಸ್ಪೋಜರ್ ಇದೆ, ತುಂಬಾ ಓದ್ಕೊಂಡಿದ್ದಾರೆ, ಕನಸುಗಳಿದೆ, ಏನಾದರೂ ಸಾಧನೆ ಮಾಡಬೇಕು ನಾವು ಕೂಡ ಅಂತ ಹೇಳಿ ಬಹಳ ದೊಡ್ಡ ಆಸಕ್ತಿಯನ್ನ ಅವರಿಗೆ ನಮ್ಮ ಡಾಕ್ಟರ್ ಶಂಕರ್ ಅವರು, ಡಾಕ್ಟರ್ ಶ್ರೀನಿವಾಸ್ ಅವರು, ಮತ್ತೆ ನಮ್ಮ ಶ್ರೀನಿವಾಸ್ ತಮ್ಮ ಸುರೇಶ್ ಅವರು, ಅವರೆಲ್ಲ ಕೂಡ ಬಹಳ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೆ ಬಹಳ ಗೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ನನ್ನ ಊರಮ್ಮ ಊರಪ್ಪ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ನಮ್ಮ ಅಣ್ಣವರು ಕೂಡ ಬಂದಿದ್ದಾರೆ, ನಮ್ಮ ಅತ್ತಿಗೆಯವರು ಬಂದಿದ್ದಾರೆ, ನನ್ನ ಮಗ ಅರ್ಜುನ್, ಚಂದನ ಎಲ್ಲ ಬಂದಿದ್ದಾರೆ, ನನ್ನ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವರ ಎಲ್ಲರ ಪರವಾಗಿ ಕೂಡ I would like to express my appreciation for your great achievement. Best wishes. ಬಹಳ ದೊಡ್ಡ ಸಾಧನೆ ಮತ್ತು ಪ್ರಯತ್ನ ಇದು ಒಂದು 3-4 ವರ್ಷದಲ್ಲಿ. ಹಾಗೇನೆ ಸವಿತಾ ನನ್ನ ಅಕ್ಕ ಮಗಳು. ಸೊ ಅವರು ಮೊದಲೇ ಈ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿ ತಗೊಂಡಿದ್ರು. ಸವಿತಾ ರವಿ ಅವರ ಅತ್ತೆ ಮಾವನು ಕೂಡ ನಾವು ಸ್ಮರಿಸ್ಕೊಳ್ಬೇಕು. ಅದ್ರ ಜೊತೆಗೆ ನಮ್ಮ ಅಕ್ಕ ಅಂದ್ರೆ ಸವಿತಾ ರವಿ ಅವರ, ಸವಿತಾ ತಾಯಿ ತಂದೆ ರವಿಯವರ ತಂದೆ ತಾಯಿನೂ ನೆನಪು ಮಾಡಿಕೊಂಡೆ. ಹಾಗೇನೆ ಸವಿತಾ ತಾಯಿ ತಂದೆ ವೀರಮ್ಮ ರಾಜಣ್ಣ. ಸೊ ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಅವರೆಲ್ಲರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸೊ ನನ್ನ ಅಕ್ಕ ಬಹಳ ಪ್ರೀತಿಯ ಅಕ್ಕ ನನಗೆ. ವೀರಮ್ಮ ಅಂತ ಹೇಳಿದ್ರೆ ನನ್ನ ಅಜ್ಜಿಯ ಹೆಸರು ಅದು, ನನಗೆ ಬಹಳ ಪ್ರೀತಿಯ ಅಕ್ಕ ಅವರು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ ಆಗಲಿ, ಬಹಳ ಕ್ರಿಯಾಶೀಲವಾದಂಥ, ಈಗಾಗಲೇ ನಮ್ಮ ಎಲ್ಲ ಪ್ರತಿಭಾವಂತರು ಹೇಳಿದ್ರಲ್ಲ, ಯಾರು ಬೇಕಾದರೂ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಅನ್ನ ನಡೆಸ್ಬೋದು, ಆದರೆ providing quality education is much more important. ಹಾಗೆಯೇ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಆ ಪ್ರಯತ್ನ ನೀವು ಆ ರೀತಿಯಾಗಿ ನೀವು ಟೀಚರ್ಸ್ ಅನ್ನು ಕೂಡ ಮೌಲ್ಡ್ ಮಾಡಬೇಕು. ಹಾಗೆ ಕೂಡ ತುಂಬಾ ದುಬಾರಿ ಕೂಡ ಆಗಬಾರ್ದು. ಒಂದು ಮಿಡಲ್ ಕ್ಲಾಸ್ ಅವರು ಕೂಡ ಇಲ್ಲಿ ಬಂದು ಓದುವಂತ ಒಂದು ವಾತಾವರಣ ಆಗ್ತದೆ. ಯಾಕಂದ್ರೆ ಬೇಸಿಕಲಿ ನಮ್ಮ ಜಡ್ಜ್ ಸಾಹೇಬರು ಇದ್ದಾರೆ, ನಮ್ಮ ಉತ್ತನೂರು ರಾಜಮ್ಮ ಅವರು ಪ್ರೋಟೋಕಾಲ್ ಕಾರಣಕ್ಕೋಸ್ಕರ ಬರಲಿಲ್ಲ ಸರ್. ಅವರು ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾರೆ, ನಮ್ಮ ಉತ್ತನೂರು ರಾಜಮ್ಮ ಅವರ ಪುತ್ರರು ಬಹಳ ದೊಡ್ಡ ಸಾಹಿತ್ಯವನ್ನ ಮುಖಾಂತರ ಕರ್ನಾಟಕ ರಾಜ್ಯದ ಜನರ ಗಮನವನ್ನ ಸೆಳೆದಂಥವರು ಉತ್ತನೂರು ರಾಜಮ್ಮ ಅವರು. ಹಾಗಾಗಿ ಸಾಮಾನ್ಯವಾದಂಥ ಮಧ್ಯಮ ವರ್ಗದ ಜನರು ಕೂಡ ಇಲ್ಲಿ ಓದ್ಕೊಂಡು ಬರುವಂತ ವಾತಾವರಣವನ್ನು ನೀವು ಆ ರೀತಿಯ ಫೀಸ್ ಸ್ಟ್ರಕ್ಚರ್ ಅನ್ನು ಕೂಡ ನೀವು ಮಾಡ್ಕೊಳ್ಬೇಕು. ಕಷ್ಟ ಇದೆ, ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ನಡೆಸುವಂಥದ್ದು ಕೂಡ ಕಷ್ಟ. ಆದರೆ ಬೇಸಿಕ್ ಆಗಿ ನಾವೆಲ್ಲ ಕೂಡ ಸರ್ಕಾರಿ ಶಾಲೆಗಳ ಪರವಾಗಿದ್ದೇವೆ ಬಾಲಾಜಿ. ಯಾಕೆ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಬಸ್ಗಳು ಪರವಾಗಿ ನಾವು ಇದ್ದೇವೆ ಅಂತ ಹೇಳಿದ್ರೆ, ಅಥವಾ ಸರ್ಕಾರಗಳು ಕೂಡ ಇರಬೇಕಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಸಾಮಾನ್ಯವಾದಂಥ ಜನ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಹಾಗೆಯೇ ಸರ್ಕಾರಿ ಬಸ್ಸುಗಳು ಇಲ್ಲದೇ ಇದ್ದಿದ್ರೆ ಸಾಮಾನ್ಯವಾದಂಥ ಜನರಿಗೆ ಬಹಳ ದೊಡ್ಡ, ನಮ್ಮಂಥ ಸಮಾಜದಲ್ಲಿ ಬಹಳ ದೊಡ್ಡ ತೊಂದರೆ ಆಗುತ್ತೆ. ಹಾಗಾಗಿ ಬೇಕಾದಷ್ಟು ಪ್ರಯತ್ನಗಳಾಗಿದ್ದಾವೆ. ಇವತ್ತು ಸರ್ಕಾರವನ್ನು ಕೂಡ ಅನೇಕ ರೀತಿಯ ಅವಕಾಶಗಳನ್ನ ಸರ್ಕಾರಿ ಶಾಲೆಗಳಿಗೆ ಅವಕಾಶಗಳನ್ನ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾರೆ.